ಏನೋ ಮೋಡಿ ಮಾಡಿದೆ ಹೋ, ಮನಸ್ಸೇ ಮಾಯವಾಗಿದೆ ಹೋ.
ಏನೋ ಮೋಡಿ ಮಾಡಿದೆ ಹೋ, ಮನಸ್ಸೇ ಮಾಯವಾಗಿದೆ ಹೋ.
ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು.
ನನ್ನ ನಿನ್ನ ಪ್ರಾಣವು ಬೇರೆ ಬೇರೆ ಅನ್ನದು.
ಏನೋ ಮೋಡಿ ಮಾಡಿದೆ ಹೋ,
ಮನಸ್ಸೇ ಮಾಯವಾಗಿದೆ ಹೋ.
ಗಾಳಿಗಿಂತ ಮನಸ್ಸಿನ ವೇಗಕ್ಕಿಂತ ನನ್ನ ಉಸಿರಲ್ಲಿ ನೀನು ಸೇರಿ ಹೋದೆ.
ಪ್ರಾಯಕ್ಕಿಂತ ಅರಳೋ ಆಸೆಗಿಂತ ನಿನ್ನ ಪ್ರೀತಿಗಾಗಿ ನಾನು ಸೋತು ಹೋದೆ.
ಗಾನದ ಗೊಂಗಿನಲ್ಲಿ ಏನೋ ಇದೆ,
ಏನೋ ಅದ್ಭುತ ಬಿಟ್ಟು ಬೇರೇನಿದೆ?
ಏನೋ ಮೋಡಿ ಮಾಡಿದೆ ಹೋ,
ಮನಸ್ಸೇ ಮಾಯವಾಗಿದೆ ಹೋ. ಜೀವನವೆಲ್ಲ ಹೀಗೆ ಜೋಡಿಯಾಗೋ, ನನ್ನ ನರನಾಡಿ ಮೀಟಿ ಬಳಿಯಲಾಗೋ. ವಿರಹಿ ನೀನು ದೂರ ಓಡಿ ಹೋಗೋ, ಒಲವು ಎಂಬ ಊರಿಯಲ್ಲಿ ಕೊಂಡು ಹೋಗೋ.
ಸ್ಪರ್ಶದ ಬಲೆಯಲ್ಲಿ ಏನೋ ಇದೆ,
ಏನೋ ಒಲವು ಏನೋ ಏನೋ ಇದೆ.
ಅಲ್ಲಿ ಈ ಪರಮೇಶಿ ಪರದೇಶಿ ನನ್ನ ಸಲುವಾಗಿ ಬಂದಿರ್ಬೋದು. ಅಂದಂಗ ಯಾಕೆ ಮಾತನಾಡ್ದ ನಿಂತಿರುವೆ ಅಂದ್ರೆ ನನ್ನ ಮೇಲೆ ಸಿಟ್ಟು ತಾನೇ?
ನೀ ಸಿಟ್ಟು ಮಾಡಿಕೊಂಡು ಮಾತನಾಡಿಸ್ರಿ ನಿಂತಿರುವೆಲ್ಲ ಶಿಲ್ಪ, ತಿರುಗಿ ತೋರಿಸು ಈ ನಿನ್ನ ಮಾರಿಯನ್ನು.
ನಾನು ಶಿಲ್ಪ ಅಲ್ಲ, ತಾವ್ಯಾರು?
ಓ, ನನ್ನ ಗೆಳತಿ ಶಿಲ್ಪ ಎಂದು ತಿಳಿದು ನಿಮ್ಮ ಕಣ್ಣು ಮುಚ್ಚಿದೆ. ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸು.
ನನ್ನ ಗೆಳತಿ ಶಿಲ್ಪ ನಿಮ್ಗೆ ಏನಾಗ್ಬೇಕು?
ಅವಳನ್ನು ನಾನು ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ಮುಂದೆ ಅವಳನ್ನು ಮದುವೆ ಕೂಡ ಆಗ್ಬೇಕಂತ ಮಾಡಿರುವೆ.
ಹಾಗಾದ್ರೆ ನನ್ನ ಕಣ್ಣು ಮುಚ್ಚಿದಿರಲ್ಲ, ಈಗ ನನಗೇನು ಬೇಡವೇ?
ನಿಮ್ಮ ಮಾತಿನ ಅರ್ಥ ನನಗೊಂದು ತಿಳಿತಾ ಇಲ್ಲ.
ನಾ ಹೇಳ್ತೀನಿ, ಕೈ ಕೊಡು. ಈಗ ನೀ ನಮ್ಮ ಜೊತೆ ಹಾಡಿ ಕುಣಿದರೆ ನಾನು ಮಾತ್ರ ನಿಮ್ಮನ್ನ ಕೈ ಬಿಡುವುದು.
ಓ, ನಾ ಇಲ್ಲಿಂದ ಪಾರಾಗಬೇಕಾದ್ರೆ ಇವಳು ಹೇಳಿದ ಹಾಗೆ ಇವಳ ಜೊತೆ ನೃತ್ಯ ಮಾಡಿ ನಾನು ಇಲ್ಲಿಂದ ಪಾರಾಗಲೇಬೇಕು. ಆಯ್ತು, ನಿನ್ನಿಷ್ಟದಂತೆ ಆಗಲಿ.